ನನ್ನ ಥರ ಅಲ್ವಲ್ಲ.
ಗಂಡನ್ ಬಿಟ್ಟು ಜೈಲಿಗೆ ಹಾಕ್ಸಿ ಗಂಡನ್ಗೆ ಬೇರೆಯವ್ರ ಜೊತೆ ಹಿಂಗೆ ಹಿಂಗೆ ಬ್ಲಾಕ್ ಮೇಲ್ ಮಾಡ್ಕೊಂಡು ಜೊತೆಲಿ ಇರ್ಲೇಬೇಕು ಅಂತ ಬ್ಲಾಕ್ ಮೇಲ್ ಮಾಡ್ಕೊಂಡು ಮಾಡ್ದವಳು ನಾನು.
ನೀನಲ್ಲ ಹಾಕ್ಸಿರೋದು. ಪ್ರತಿಯೊಂದು ಎಲ್ಲ ಗೊತ್ತಲ್ಲ. ಅಯ್ಯೋ ಮಗ್ನೆ, ನೀನ್ ಕಣೋ ಬ್ಲ್ಯಾಕ್ ಮೇಲ್ ಮಾಡ್ತಿರೋದು ನೀನು.
ಮಗು ಮಗು ಬೇಕಂತ, ಮಗು ಬೇಕಂತ, ಮಗು ಬೇಕಂತ.
ನೀನಾ? ನಿನ್ನ ಯೋಗ್ಯತೆಗಿರೋ ಮಗುನೇ ನೀನು ನೋಡ್ಕೊಳಕ್ ಆಗ್ತಿಲ್ಲ, ಇನ್ನು ನನಗೆ ಎಲ್ಲಿಂದ ಮಗು ಕೊಡ್ತಿಲ್ಲ?
ಆ?
ಆ ಮಗುಗೆ ನನ್ನ ಹತ್ರ 100-200 ರೂಪಾಯಿ ತಗೊಂಡೋಗಿ ಐಸ್ ಕ್ರೀಮ್ ಕೊಡಿಸ್ದವ್ನು ನೀನು.
ಏನನ್ನೋದಕ್ಕೆ ಏನನ್ನೋದಕ್ಕೆ ಮಗು ಆಗಲ್ಲಲ್ಲ ಅವ್ರಿಗೆ ಏನನ್ನೋದು?
ಅಲ್ಲ, ನಿನ್ನ ಯೋಗ್ಯತೆಗೆ ನೀನು ಅಲ್ಲ, ನಿನ್ನ ಯೋಗ್ಯತೆಗೆ ಅವಳು 100 ರೂಪಾಯಿ 200 ರೂಪಾಯಿ ಐಸ್ ಕ್ರೀಮ್ಗೆ ಗತಿ ಇಲ್ದಿದ್ದವ್ನು ನೀನು.
ಮಗು ಆಗಲ್ಲಲ್ಲ ಅವ್ರಿಗೆ ಏನನ್ನೋದು? ಅಲ್ಲ, ಮಗು ಆಗಲ್ಲಲ್ಲ, ಅವಂದಲ್ಲ ಪ್ರಾಬ್ಲಮ್ಮು, ಅವಂದಲ್ಲ ಪ್ರಾಬ್ಲಮ್ಮು, ಅವಂದಲ್ಲ ಪ್ರಾಬ್ಲಮ್ಮು, ಅವಂದಲ್ಲ ಪ್ರಾಬ್ಲಮ್ಮು, ಅವಂದಲ್ಲ, ಅವಂದಲ್ಲ ಪ್ರಾಬ್ಲಮ್ಮು, ಅವಂದಲ್ಲ ಪ್ರಾಬ್ಲಮ್ ಅಂತ, ಅವಂದಲ್ಲ ಪ್ರಾಬ್ಲಮ್ಮು, ಅವಂದಲ್ಲ ಪ್ರಾಬ್ಲಮ್ಮು, ಹೌದಾ?
ಅಲ್ಲ, ಗತಿ ಇಲ್ದಿದ್ದವ್ನು ನೀನು. 100-200 ರೂಪಾಯಿ ಭಿಕ್ಷೆ ಹಾಕಿ ನಿನ್ನ ಹೆಂಡ್ತಿಗೆ ನಿನ್ನ ಮಗಳಿಗೆ ಐಸ್ ಕ್ರೀಮ್ ತಗೊಂಡೋಗಿ ಕೊಟ್ಟವ್ನು ನನ್ನ ದುಡ್ಡಲ್ಲಿ. ಹ್ಞೂ, ನೀನು ಅಂಥ ಗಂಡು ಮಗ 1 ರೂಪಾಯಿ ಕೈಯಲ್ಲಿ ದುಡಿಯೋಕ್ಕಂತೂ ಆಗಲ್ಲ. ಅಲ್ಲ, 1 ರೂಪಾಯಿ ನಿನ್ನ ಕೈಯಲ್ಲಂತೂ ದುಡಿಯೋಕ್ಕಾಗಲ್ಲ ಮಗ ನೀನು.
ಅವಂದಲ್ಲ ಪ್ರಾಬ್ಲಮ್ ಅವಂದಲ್ಲ ಅಲ್ಲ, ಅವಂದಲ್ಲ ಪ್ರಾಬ್ಲಮ್ಮು.
ಬರೀ ಅವ್ರಿವ್ರ ತಲೆ ಒಡೆದು ತಲೆ ಹಿಡಿದು ದುಡ್ಡು ಮಾಡೋನು ನೀನು. ಅಲ್ಲ, ತಲೆ ಹಿಡಿದು ತಲೆ ಒಡೆದು ಅಲ್ಲ, ನಿನ್ನ ಹೆಂಡ್ತಿಗೆ ಅಲ್ಲಿ ಮಲಗಿಸಿ ಅಂತ ಒಂದು ಮಗ ನೀನು.
ನೀನ್ ಬಂಜೆ ಅಲ್ಲ, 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 ಅವಂದಲ್ಲ ಪ್ರಾಬ್ಲಮ್, ನೀನ್ ಬಂಜೆ ಅಲ್ಲ, ಅದೇಳು.
ಹ್ಞೂ,
ಬಂಜೆ ನೀನಲ್ವಾ?
ತಲೆಗೆ ಅಲ್ಲ, ತಲೆ ಹಿಡಿದು ತಲೆ ಹೊಡ್ಕೊಂಡು ತಿನ್ನೋದು.
ನೀನಲ್ಲ.
1 ರೂಪಾಯಿ ಕೈಯಲ್ಲಾಗಲ್ಲ.
ನಾನು ಅಲ್ಲ,
ಗಂಡ್ಸ್ ಥರ 1 ರೂಪಾಯಿ ದುಡಿಯೋಕ್ಕಂತೂ ಯೋಗ್ಯತೆ ಇಲ್ಲ. ಗಾಂಡು ಥರ ಬ್ಲ್ಯಾಕ್ ಮೇಲ್ ಮಾಡ್ಕೊಂಡು ಎಲ್ರ ಜೀವನನ ಹಾಳು ಮಾಡ್ತಿರೋದು.
ಅಲ್ಲ ಅಲ್ಲ, ಬಂಜೆ ನೀನಲ್ಲಪ್ಪ, ಬಂಜೆ ನೀನಲ್ಲ, ನಿನಗ್ ಮಕ್ಳಾಗಲ್ಲ, ಅವನಿಗೆ ಕೀರ್ತಿ ಆಗೋದು.
ಹ್ಞೂ, ಗೊತ್ತು ಬಿಡು. ನನಗೆ ಬೇಡ, ನನಗೆ ಮಕ್ಕಳೇ ಬೇಡವಲ್ಲ. ನನಗೆ ಮಕ್ಕಳೇ ಬೇಡ ಅಲ್ಲ, ನನಗೆ ಮಕ್ಳ ಅವಶ್ಯಕತೆ ಇಲ್ಲ ಅಲ್ಲ.
ಅಲ್ಲ ಅಲ್ಲ, ಮಕ್ಳು ಬೇಕು ಅಂದ್ರು ದೇವ್ರು ಕೊಟ್ಟಿಲ್ಲಲ್ಲ ನೀನು.
ನನಗೆ ಬೇಡ ಅಲ್ಲ, ನನಗೆ ಬೇಡ ಅಲ್ಲ, ಬೇಡ ನನಗೆ, ನನಗೆ ಬೇಡ.
ನಿನ್ ಬುದ್ಧಿಗೆ, ನಿನ್ ಬುದ್ಧಿಗೆ ದೇವ್ರು ಕೊಟ್ಟ. ಶಂಕರಾಪುರದಲ್ಲಿ ಎಲ್ಲಾರ್ಗು ಕೊಟ್ಟ ಮಕ್ಳು, ಎಲ್ಲಾರ್ಗು ಕೊಟ್ಟ ಮಕ್ಳು, ನಿನಗ್ ಕೊಡ್ಲಿಲ್ಲ, ಕೊಡ್ಲಿಲ್ಲ.
ಅಯ್ಯೋ, ನಿನ್ನಂಥ ಸವಾಸ ಸವಾಸ ಆಗುತ್ತೆ ಅಂತ ನಮ್ಮ ಮಕ್ಕಳನ್ನ ದೂರ ಇಟ್ಟಿರೋದಷ್ಟೇ.
ನಿಮ್ಮ ಅಕ್ಕಂಗೂ ಆಗಿದ್ದಾರೆ ಮಕ್ಳು, ನಿನಗಾಗಿಲ್ಲಲ್ಲ, ಅದೇಳು, ನಿನಗಾಗಿಲ್ಲಲ್ಲ, ನಿನ್ನ ಆಗಿಲ್ಲ, ನಿನಗಾಗಿಲ್ಲಲ್ಲ, ನಿನಗಾಗಿಲ್ಲ, ನಿನಗಿಲ್ಲಲ್ಲ.
ಹ್ಞೂ, ಅದೇ ನಿನ್ನಂಥ ನಿನ್ನಂಥ ಸವಾಸ ಮಾಡಿದ್ನಲ್ಲ, ಅದಕ್ಕೆ ಏನೂ ಆಗಿಲ್ಲ. ಅದೇ ನಿನ್ನಂಥ ಸವಾಸ ಮಾಡಿದ್ನಲ್ಲ, ಏನಕ್ಕೂ ಆಗಿಲ್ಲ ಅಷ್ಟೇ.
ನಿನಗೆ ಅಯ್ಯೋ, ಇನ್ಫರ್ಟೈಲ್, ಇನ್ಫರ್ಟೈಲ್ ಅಂತಾರೆ.
ಹಾಂ. ಹ್ಞೂ, ಅಯ್ಯೋ ಸುಮ್ಮನೆ ಹೋಗಲ್ಲೋ. ಅದು ನಿನಗೂ ಆಗುತ್ತಾ ಇಲ್ವೋ? ನಿನ್ನ ಹೆಂಡ್ತಿ ಯಾರ ಜೊತೆ ಮಲಗಿದ್ಲೋ ಆ ಮಗು ಹುಟ್ಟಿದೆ ಅಷ್ಟೇ ಬಿಡು. ನಿನ್ನದಂತೂ ಅಲ್ವಲ್ಲ ಅದು.
ನಿಯತ್ತಿರೋರು ಎಲ್ಲರಿಗೂ ಕೊಡ್ತಾನೆ, ಲೇಟಾಗಿ ಕೊಡ್ತಾನೆ, ಎಲ್ಲದೂ ಕೊಡ್ತಾನೆ. ಲೇಟ್ ಆಗ್ಲಿ ಲೇಟೆಸ್ಟ್ ಆಗ್ಲಿ ನಿನ್ಗೇನು ಸಿಗಲ್ಲ ಅದು.
ನನಗೆ ಬೇಡವೂ ಬೇಡ, ನನಗೆ ಏನು ಬೇಡವೂ ಬೇಡ.
ಹೆಂಗಿದೆ ಹಂಗೆ ಮನ್ಸ್ ಮಾಡ್ಕೊಂಡಿದ್ಯಾ, ಮನ್ಸಾದ್ರೂ ಚೆನ್ನಾಗಿದೆ ಅಂತ ನಾನ್ ಬಂದಿದ್ದು.
ಏ ಹೋಗಲೋ, ಹೋಗಲೋ, ಹೋಗು.
ಏನ್ ಹೇಳು, ಇದ್ದಿದ್ ಜೊತೆಲಿ ಮನ್ಸುನು ನಿನ್ ಮುಖದಿಂದ ಗಲೀಜಾಗಿದೆ, ನಿನ್ ಮುಖದಿಂದ ಗಲೀಜಾಗಿದೆ, ನಿನ್ ಮುಖದಿಂದ ಗಲೀಜಾಗಿದೆ, ನಿನ್ ಮುಖದಿಂದ ಗಲೀಜಾಗಿದೆ ನಿನ್ ಮನ್ಸು, ನಿನ್ ಮನ್ಸು ಮುಖದಿಂದ ಗಲೀಜು, ಮುಖಾನೇ ಹಂಗಿದೆ ಸುಣ್ಣೆ ತರ.
ಬಂದಿದೀಯ. ಗತಿ ಏನು ಗತಿ ಇಲ್ಲ ಅಂತ ನಮ್ಮ ಮನೇಲಿ ಬಂದಿದ್ದಿದ್ದು ಫೆಬ್ರವರಿ. ಮನೆಯಿಂದ ಆಚೆ ಓಡಿಸಿದ್ರಲ್ಲ ಮಗನಿಗೆ, ನಿನಗೆ ತಿನ್ನೋಕ್ಕೂ ಗತಿ ಇಲ್ಲದೆ ನನ್ನ ಮನೇಲಿ ಬಂದಿದ್ದಿದ್ದು. ಅದೇ ಗಂಡ ಹೆಂಡ್ತಿ ಇಬ್ಬರು ಅಪ್ಪ ಅಮ್ಮ ಹೊರ್ಗಡೆ ಆಚೆ ಹಾಕಿದ್ರಲ್ಲ, ಅದೇ.
ಯಾರೋ ಹೇಳಿದ್ರು ನನಗೆ, ನಾನು ಯಾರಿಗೂ ಹೇಳ್ದೆ, ಏನ್ ಮಾಡೋದು ಹಿಂಗೆ ಹಿಂಗ್ ಆಗ್ಬಿಟ್ಟಿದೆ ಅಂದ್ರೆ, ನಾನೇ ಏನೋ ಮಾಡೋಣ ಅನ್ನೋದು ಏನೇನೋ ಆಗಿದೆ ಅಂದ್ರೆ ಬಿಡಲ್ಲ ನಿನಗೆ ಅವರು, ಬಿಡಲ್ಲ ಅಂದ್ರು.
ಹ್ಞೂ,
ಅಲ್ಲೇ ಗೊತ್ತಾಯ್ತು ನನಗೆ ಬಿಡಲ್ಲ ಅಂತ, ಏನು ಬಿಡಲ್ಲ ಅಂತ ಅವ್ರು ಹೇಳಿದ್ರು.
ಅದೇ ಮಗ ಅಪ್ಪ ನಿನ್ನ ಗಂಡ ಹೆಂಡ್ತಿಗೆ ಹೊರ್ಗಡೆ ಆಚೆ ಹಾಕಿದ್ರಲ್ವ ಕಣೋ ಫೆಬ್ರವರಿಯಲ್ಲಿ.
ನಿಮ್ಮವ್ರು ಹೇಳಿದ್ದು, ನಿಮ್ಮವ್ರು ಹೇಳಿದ್ದು, ನಿಮ್ಮವರೇ ಹೇಳಿದ್ದು, ನಿಮ್ಮವರೇ ಹೇಳಿದ್ದು, ನಿಮ್ಮವರೇ ಹೇಳಿದ್ದು, ನಿಮ್ಮವರೇ ಹೇಳಿದ್ದು.
ತಿನ್ನೋ ಗತಿ ಇಲ್ಲದೆ ನನ್ನ ಮನೇಲಿ ಬಂದು ಒಂದು ತಿಂಗಳಿದ್ದಲ್ವೋ. ಜಾಗ ಕೊಟ್ನಲ್ಲ ನಿನಗೆ, ಜಾಗ ಕೊಟ್ನಲ್ಲ ನನ್ನ ಮನೇಲಿ ನಿನಗೆ, ಅಷ್ಟು ಮರ್ಯಾದೆ ಇಲ್ಲ.
ಕಚ್ಕೊಬಿಟ್ಟಿದ್ದಾರೆ, ನಿಮಗ್ ಎಲ್ ಬಿಡ್ತಾರೆ ರಾಯಲ್, ನಿಮಗ್ ಎಲ್
ಹಾಂ, ಅಯ್ಯೋ ನೀನು ಕೋಟ್ಯಾಧೀಶ್ವರ ಅಲ್ವಾ?
ಬಿಡ್ತಾರೆ ಅವರು, ಕಚ್ಕೊಬಿಟ್ರೆ ನಿಮಗ್ ಶಾಟ ಅವರು, ಅವ್ರು
ಬಿಕಾರಿ ನೀನು. ಅಲ್ಲ, ಬಿಕಾರಿ ಮಗ. ಅದೇ ಬಿಕಾರಿ ನಿನ್ನ ಹತ್ರ ಏನು ಗತಿ ಇತ್ತು ಅಂತ ನಾನು ಬರಬೇಕಿತ್ತು.
ಬಿಡಲ್ಲ, ಶಾಟನೂ ಬಿಡಲ್ಲ.
ನನ್ನ ಹತ್ರ ಎಲ್ಲ ತಗೊಂಡು ತಿಂದೊಂದು ನೀನು, ಆಯಿತಾ? ಕೋಟಿ ಕೋಟಿ ಏನು ಇಟ್ಕೊಂಡಿದ್ದಿಲ್ಲ, ಬಿಕಾರಿ ಥರ ಬಂದಿದ್ದು ನನ್ನ ಮನೆಗೆ ನೀನು ಫೆಬ್ರವರಿಯಲ್ಲಿ.
ಒಂದು ಮಾತು,
ಅಲ್ಲ, ಫೆಬ್ರವರಿಯಲ್ಲಿ ನಿನ್ನ ಗಂಡ ಹೆಂಡ್ತಿನ ಆಚೆ ಹಾಕಿದ್ರಲ್ಲ ತಂದೆ ತಾಯಿ, ತಿನ್ನೋ ಗತಿ ಇಲ್ಲದೆ ಬಂದು ನನ್ನ ಮನೇಲಿ ಇದ್ದಿದ್ದು.
ಒಂದು ಮಾತು ಅವ್ರಿಗೇನು ಏನು ಹೇಳೇ ಇಲ್ಲ ನಾನು. ಒಂದು ಮಾತು ಅವ್ರಿಗೇನು ಇಲ್ಲ, ಅವರೇ ಹೇಳ್ಬಿಟ್ರು.
ಹ್ಞೂ, ಅಯ್ಯೋ ಬಿಡು.
ನಿಮಗ್ ಬಿಟ್ರು ರಾದ್ರು ಕಚ್ಕೊಂಡಿದಾರೆ.
ಅಯ್ಯೋ ದೇವ್ರೆ, ದೊಡ್ಡ ಇವನ್ ತುಳ್ಕಲ್ಲ ತುಳ್ಕಲ್ಲ ಬಿಕಾರಿ ನೀನು. ನಿನಗ್ ಕಚ್ಕೊಂಡ್ ನಾನೇನ್ ಮಾಡ್ಲಿ? ನೀನ್ ಬಂದ್ ನನ್ ಮನೇಲಿದ್ದು ನಂದು ಎಲ್ಲ ತಿಂದು ತೇಗಿರೋ ನೀನು.
ಜಿಗಣೆ.
ದುಡ್ಡಿಗ್ ಜಿಗಣೆ ತರ ಇದ್ದವ್ ನೀನ್ ಕಣಲೋ, ನೀನ್ ಇದ್ದಿದ್ದು ಮಗ್ನೆ, ನೀನ್ ಇದ್ದಿದ್ದು.
ಜಿಗಣೆ.
ಜಿಗಣೆ ತರ ದುಡ್ಡಿಗೆ ಬೇಕಾದ್ರೆ ನಿನ್ ಹೆಂಡ್ತಿನ್ ಬೇಕಾದ್ರೆ ಯಾವನಿಗಾದ್ರೂ ಮಾರ್ತೀಯ ದುಡ್ಡಿಗೋಸ್ಕರ. ಪಕ್ಕ ನೀನ್ ಅಂತವನೇ. ನಿನ್ ಹೆಂಡ್ತಿ ಮಗಳಿಗೂ ಮಾರ್ಕೊಂಡು ನಿನ್ಗೆ ಒಟ್ನಲ್ಲಿ ದುಡ್ಡು ಬೇಕು.
ಜಿಗಣೆ.
ಜಿಗಣೆ ನೀನು, ನೀನ್ ಕಣೋ. ನಿನ್ ಮನೇಲಿ ಬಂದ್ ನಾನಿದ್ದಿಲ್ಲ, ನನ್ ಮನೇಲಿ ಒಂದ್ ತಿಂಗ್ಳು ಬಿಕಾರಿ ತರ ತಿನ್ನೋಕು ಗತಿ ಇಲ್ದಂಗ್ ಬಂದ್ ನನ್ ಮನೇಲಿ ಇದ್ದವ್ ಕಣೋ ನೀನು.
ಚೂಲ್ ಇತ್ತಲ್ಲ, ಚೂಲ್ ತೀರ್ಸ್ಕೊಳಕ್ಕೆ.
ಅಲ್ಲ. ಥೂ, ನಿನ್ ಯೋಗ್ಯತೆಗೆ. ನನ್ ಗಂಡ ನನ್ ಜೊತೆ ಚೆನ್ನಾಗೇ ಇದ್ದ. ನೀನ್ ಯಾವಾಗ ನಮ್ ಮನೆಗ್ ಬಂದು ಅಲ್ಲ ಅಯ್ಯೋ ದೇವ್ರೇ.
ನನಗ್ ಬೇಕು. ಬರಲ್ವಾ ಅಂತ ಮೆಸೇಜ್ ಇದೆ ನನಗೆ.
ತೋರ್ಸು.
ಬರ್ಲಿಲ್ಲ.
ತೋರ್ಸು.
ಬರ್ಲಿಲ್ಲ.
ತೋರ್ಸು.
ಇದೆ, ನನ್ನ ಹತ್ರನೂ ಇದೆ.
ತೋರ್ಸಲೋ. ತೋರ್ಸಲೋ. ನಿನ್ ನಿಮ್ಮ ಅಪ್ಪನ್ ಗುಟ್ಟಿದ್ರೆ, ನಿಮ್ಮ ಅಪ್ಪನ್ ಗುಟ್ಟಿದ್ರೆ ನೀನ್ ತೋರ್ಸೆಲ್ಲ.
ನನ್ನ ಹತ್ರನೂ ಡಾಕ್ಯುಮೆಂಟ್ ಇದೆ. ನನಗೆ ಅಯ್ಯೋ.
ನಿಮ್ಮ ಅಪ್ಪನಿಗೆ ನಿನ್ ಕರೆಕ್ಟಾಗಿ ಒಂದೇ ಹುಟ್ಟಿದ್ರೆ ತೋರ್ಸು.
ಬೇಕಿತ್ತು ಇವತ್ತು. ಬೇಕಿತ್ತು. ಬೇಕಿತ್ತು ಇವತ್ತು.
ನಾನಂತ ಮೆಸೇಜ್ಗಳೇ ಹಾಕಿಲ್ಲ ಅಲ್ಲ.
ಈಗ ರೀಸೆಂಟ್ ಆಗಿ.
ನೀನ್ ತೋರ್ಸು.
ಮೊನ್ನೆ. ಮೊನ್ನೆ.
ತೋರ್ಸು.
ಮೊನ್ನೆ.
ತೋರ್ಸು.
ನನಗ್ ಬೇಕಿತ್ತು.
ನನ್ಗೆ ಅವಶ್ಯಕತೆನೇ ಇಲ್ಲ, ನಿನಗ್ ಬೇಕು ಅಂತ ನೀನ್ ಬಂದೆ.
ನಾ ಹಂಗೆ ಹೋದೆ ಅಲ್ಲ. ಆ ಡೋರ್ ಹತ್ರ ನಿಂತ್ಕೊಂಡಿ, ಆ ಡೋರ್ ಹತ್ರ ನಿಂತ್ಕೊಂಡಿ ಅಮ್ಮನ ಇದು ಮಾಡ್ತಾ ಇದ್ದಿದ್ದು ಚೂರ್ ಕಾಮ ಕಾಮ ಕಾಮದ್ ಕಣ್ಣಲ್ಲಿ ನೋಡ್ತಾ ಇದ್ದು ನಮಗ್ ಗೊತ್ತಿಲ್ವಾ?
ಅಲ್ಲ. ಅಯ್ಯೋ ದೇವ್ರೆ. ಅದ್ ನೀನ್ ಕಣೋ ಮಾಡಿದ್ದು, ನಾನಲ್ಲ. ನೀನ್ ಮಾಡಿದ್ದು ಕಣೋ.
ಅದ್ ಎಷ್ಟ್ ಜನ ಜೊತೆ ಮಾಡ್ತೀಯೋ, ಅದ್ ಎಷ್ಟ್ ಜನ ಜೊತೆ ಮಾಡ್ತೀಯೋ.
ನಿನ್ ಹೆಂಡ್ತಿಗೆ ಹೇಳ್ಕೊಳ್ಳೋ ಇದನ್ನೆಲ್ಲ, ನಿನ್ ಹೆಂಡ್ತಿಗೆ ಹೇಳ್ಕೊ.
ಆಯ್ತಾ? ಆಯ್ತಾ?
ಆ ಹೇಳ್ಕೊ, ಆ ಹೇಳ್ಕೊಳ್ಳೋ ಇದನ್ನೆಲ್ಲ. ನನಗೆ ಅಂತ ನೀನ್ ಹೇಳೋದು?
ಇನ್ನು ಅವಳು ನಿನ್ನು ಧೂಳು ಸಮಾನೂ ಇಲ್ಲ.
ಆ ಹೇಳ್ಕೊ.
ಕಾಲಿನ್ ಧೂಳು ಸಮಾನೂ ಇಲ್ಲ ನೀನು.
ಅಯ್ಯೋ ಗೊತ್ತು ಬಿಡು. ಆ ಯಾರಿಗೂ ಸಮ ಇರಲ್ಲ. ಅವಳೊಂಥರ ಇವಳಲ್ಲ, ಅದೆಂತದ ಅಂತಾರಲ್ಲ, ರೆಡ್ ಲೈಟ್ ಏರಿಯಾದಿಂದ ಬಂದವಳ ಥರನೇ ಇರೋದು. ಹಂಗೆ ಇದ್ದಾಳೆ, ಕರೆಕ್ಟಾಗಿ ಅದಕ್ಕೆ ಸೂಟ್ ಆಗ್ತಾಳೆ.
ನಿನ್ ಮುಖ ನೋಡ್ಕೋ ಸ್ವಲ್ಪ.
ನನ್ ಮುಖ ಚೆನ್ನಾಗಿದ್ದಿದ್ದಕ್ಕೆ.
ಮಿರರಲ್ಲಿ ಅಲ್ಲೇ ಗಾಡಿಯಲ್ಲಿ ಗಾಡಿ ಮೇಲೆ ಕೂತಿದ್ಯಲ್ಲ, ಮುಖ ನೋಡ್ಕೋ ಹೆಂಗಿದಾಳೆ, ಹೆಂಗಿದ್ಯಾ ನೋಡ್ಕೋ.
ನೀನ್ ಕೂತ್ಕೋ ಹೋಗು. ದವನೇ ಹೋಗೋ. ಹೋಗೋ. ನಿನ್ ಹೆಂಡ್ತಿ ನೋಡ್ಕೊಳಕ್ ಹೇಳು.
ಹೆಂಗಿದ್ಯಾ ನೋಡ್ಕೋ. ನೋಡ್ಕೋ ನೋಡ್ಕೋ.
ನಿನ್ ಹೆಂಡ್ತಿ ಕಳಿಸ್ತೀನಿ ಎಲ್ಲ. ನಿನ್ ಹೆಂಡ್ತಿ ದೊಡ್ಡ ಸಾವಿತ್ರಿ ಅಲ್ಲ, ನಿನ್ ಗಂಡ ದೊಡ್ಡ ಪತಿವ್ರತೆಗೆ ಹುಟ್ಟಿದವನಲ್ಲ, ನಿನ್ನ ಗಂಡನು ದವನೇ ಅಲ್ಲ, ನಿನ್ ಹೆಂಡ್ತಿ ಗಂಡನು ದವನೇ, ಅವನೇನ್ ಸಹಜ ಅಲ್ಲ.
ನೋಡ್ಕೋ ನೋಡ್ಕೋ ನೋಡ್ಕೋ.
ಅವನೂನು ಎಲ್ರು ಸಂಸಾರನ ಹಾಳ್ ಮಾಡ್ಕೊಂಡು ಜೀವನ ಮಾಡೋನು ಅಂತ ಪ್ರತಿಯೊಂದು ಈಗ ಕಳಿಸ್ಲಿಲ್ಲ. ನಾನ್ ನಮ್ಮ ಅಪ್ಪನ್ ಹುಟ್ಟಿಲ್ಲ ಅನ್ಕೋ. ಕಳ್ಸೀಗ, ಕಳ್ಸೇ ಕಳಿಸ್ತೀನಿ ನಾನು.
ಜೀನಿ ಸ್ಲಿಮ್ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದ್ನೋ ಅವಾಗ ಮಂತ್ಲಿ ಪೀರಿಯಡ್ಸ್ ಆಗ್ತಾ ಇದ್ದೀನಿ.
PCOD problem normal ಆಗಿದೆ, ಥೈರಾಯ್ಡು ನಾರ್ಮಲ್ ಆಗಿದೆ.
ಪೀರಿಯಡ್ಸ್ ಎಲ್ಲ 6 ಮಂತ್ ಆದರೂ ಆಗ್ತಾ ಇದ್ದಿಲ್ಲ, ಇವಾಗ ರೆಗ್ಯುಲರ್ ಪೀರಿಯಡ್ಸ್ ಆಗ್ತಾ ಇದೆ.
ಜೀನಿ ಸ್ಲಿಮ್ ನ ಯೂಸ್ ಮಾಡಿ 8 ತಿಂಗಳಲ್ಲಿ 55 ಕೆಜಿ ಸಣ್ಣ ಆಗಿದ್ದಾರೆ.
ಜೀನಿ ಸ್ಲಿಮ್ ತಗೊಳ್ಳಿ, ಬೇಗ ಸಣ್ಣ ಆಗ್ತೀರಾ, ಫ್ಯಾಟ್ ಲಾಸ್ ಆಗ್ತದೆ.
ಜೀನಿ ಸ್ಲಿಮ್ ನ ಯೂಸ್ ಮಾಡಿ 100% ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ಸಣ್ಣ ಆಗ್ತೀರಾ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.